ನಮ್ಮ ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆ ಮಕ್ಕಳ ಅಪೌಷ್ಟಿಕತೆ ಕಳೆಯಲು ಕ್ಷೀರಭಾಗ್ಯ ಯೋಜನೆಯನ್ನ ಜಾರಿ ಮಾಡ್ತು. ಇಂಥ ಒಂದು ಪವಿತ್ರ ಯೋಜನೆಗೆ ಈ ಖದೀಮರು ಕನ್ನ ಹಾಕ್ತಿದ್ದಾರೆ. ಅವರು ಯಾವ ರೀತಿ ಕ್ಷೀರಭಾಗ್ಯಕ್ಕೆ ಕನ್ನ ಹಾಕ್ತಾರೆ ಅನ್ನೋದನ್ನ ಪತ್ತೆ ಹಚ್ಚಲು ಕವರ್ ಸ್ಟೋರಿ ತಂಡ ದಿಟ್ಟತನದಿಂದ ರಹಸ್ಯ ಕಾರ್ಯಾಚರಣೆ ಮಾಡ್ತು. ಆ ರಹಸ್ಯ ಕಾರ್ಯಾಚರಣೆ ಕಳ್ಳರು ಯಾವ ರೀತಿ ಬಲೆಗೆ ಬಿದ್ರು ಅಂತ ಹೇಳ್ತೀನಿ, ಬನ್ನಿ. ಕ್ಷೀರಭಾಗ್ಯ ಆಗ್ತಿದೆ ಐಸ್ ಕ್ರೀಮ್ ಸೌಭಾಗ್ಯ, ಮಕ್ಕಳ ಹಾಲು ಕೋವಾ ಕುಂದಾಪಾಲು. ಇದು ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ರಹಸ್ಯ ಕಾರ್ಯಾಚರಣೆ ಮಾಡಿದಾಗ ಬಯಲಾದ ಕಟು ಸತ್ಯ. ಸರ್ಕಾರ ಮಕ್ಕಳ ಅಪೌಷ್ಟಿಕತೆ ನಿವಾರಿಸಲು ಅಂಗನವಾಡಿಯಿಂದ ಹಿಡಿದು ಹತ್ತನೇ ತರಗತಿಯವರೆಗಿನ ಮಕ್ಕಳಿಗೆ ಹಾಲು ಕೊಡೋ ಯೋಜನೆ ಹಮ್ಮಿಕೊಂಡಿತ್ತು. ಈ ಯೋಜನೆ ಪ್ರಕಾರ ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಕೆಎಂಎಫ್ನ ಹಾಲಿನ ಪುಡಿಯ ಪ್ಯಾಕೆಟ್ ಅನ್ನೇ ನೇರವಾಗಿ ಸರ್ಕಾರಿ ಶಾಲೆಗಳಿಗೆ ಸರಬರಾಜು ಮಾಡಲಾಗುತ್ತೆ. ಇನ್ನು ಕೆಲವು ಕಡೆ, ಅದರಲ್ಲೂ ಮುಖ್ಯವಾಗಿ ನಗರ ಪ್ರದೇಶಗಳಲ್ಲಿ ಸರ್ಕಾರೇತರ ಸಂಸ್ಥೆಗಳು ಹಾಲಿನ ಪುಡಿಯಿಂದ ಹಾಲು ತಯಾರಿಸಿ ಸರಬರಾಜು ಮಾಡುತ್ತವೆ. ಸರ್ಕಾರದ ನಿಯಮದ ಪ್ರಕಾರವೇ ಎಲ್ಲವೂ ನಡೆಯುತ್ತಿದ್ರೆ ಮಕ್ಕಳು ಖುಷಿ ಖುಷಿಯಾಗಿ ಹಾಲು ಕುಡಿದು ಆರೋಗ್ಯವಂತರಾಗ್ತಿದ್ರು. ಆದ್ರೆ ಇಲ್ಲಿ ಕೆಲ ಭ್ರಷ್ಟರು ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಅನ್ನ ಬೇರೆಯವರಿಗೆ ಮಾರಿ ಮಕ್ಕಳಿಗೆ ಕಳಪೆ ಹಾಲು ಸರಬರಾಜು ಮಾಡುತ್ತಿದ್ದಾರೆ. ಅವರು ಯಾರು, ಅವರು ಯಾವ ರೀತಿ ದಂಧೆ ಮಾಡ್ತಾರೆ ಅಂತ ಸಾಕ್ಷಿ ಸಮೇತವಾಗಿ ಪತ್ತೆ ಹಚ್ಚಲು ನಾವು ಬೆಳಗಾವಿಯ ಎಪಿಎಂಸಿ ಯಾರ್ಡ್ಗೆ ತೆರಳಿದೆವು. ಯಾಕಂದ್ರೆ ಇಲ್ಲೇ ಕ್ಷೀರಭಾಗ್ಯಕ್ಕೆ ಕನ್ನ ಹಾಕೋ ಖದೀಮರ ದೊಡ್ಡ ತಂಡ ಇರೋದು. ಇವರ ನಿಜ ಬಣ್ಣ ಬಟಾ ಬಯಲು ಮಾಡಬೇಕು ಅಂತ ನಾವು ಐಸ್ ಕ್ರೀಮ್ ಫ್ಯಾಕ್ಟರಿ ಮಾಲೀಕರ ವೇಷ ಧರಿಸಿ ಪ್ರವೀಣ್ ಪಚ್ಚೇಪುರ್ ಅನ್ನೋ ಕ್ಷೀರಭಾಗ್ಯ ಟೆಂಡರುದಾರನ ಅಂಗಡಿಗೆ ಎಂಟ್ರಿ ಕೊಟ್ಟೆವು. ಅಲ್ಲಿ ನಾವು ಪ್ರವೀಣ್ ಪಚ್ಚೇಪುರ್ ಜೊತೆ ಮಾತುಕತೆಗೆ ಇಳಿದೆವು. ನಮಗೆ ಪ್ರತಿ ತಿಂಗಳು ಟನ್ಗಟ್ಲೆ ಹಾಲಿನ ಪುಡಿ ಬೇಕು ಐಸ್ ಕ್ರೀಮ್ ತಯಾರಿಸಲು ಅಂತ ನಾವು ಹೇಳಿದೆವು. ಆಗ ಆತ ನಮ್ಮ ಬೇಡಿಕೆಗೆ ಬಿಂದಸಾಗಿ ಓಕೆ ಅಂದ. ಅಷ್ಟೇ ಅಲ್ಲ, ಒಂದಿಷ್ಟು ಸತ್ಯವನ್ನ ಬಿಚ್ಚಿಟ್ಟ. ಅದನ್ನ ಕೇಳಿದ ನಾವೇ ಬೆಚ್ಚಿ ಬಿದ್ದೆವು.
ಒಂದು ಮಿನಿಮಮ್ ಒಂದು ಟನ್ ಬೇಕು ರೀ.
ಕೊಡ್ತಾರಲ್ಲ. ಹಾಂ,
ಹ್ಞೂ, ಹೆಂಗೆ ಏನು?
ನಾವು ಒಂದು ಕೈಲಾಗ ತುಂಬತ್ತವ್ರಿ. ಆ್ಯಕ್ಚುಲಿ ಹೈದ್ರಾಬಾದ್ ತಮಿಳ್ನಾಡು ತುಂಬ್ತಾರೆ ನಾವು.
ಹಾಂ.
ನಮ್ಗೆ ಹಿಂಗೆ ಹತ್ತಿರ ಐದು ಗಾಡಿ ಗಟ್ಟಲೆ ಪೌಡ್ರ್ ಮಾಡ್ತಾರೆ ನಾವು. ಇದು ಹೇಳ್ಬೇಕಂದ್ರೆ ನಾವು ಚಿಲ್ಲಗಿರಿ ಹಚ್ಬೇಕು ಹೊಸ ಕೇಕೆ ಹೋಗ್ತಾರೆ ಏನ್ರಿ, ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಒಯ್ತಾರೆ ರೀ.
ಹ್ಞೂ ಹ್ಞೂ
ಬಿಡೇ ಮೂರ್ನಾಲ್ಕು ಕೊಡ್ತಿದ್ರು ರೀ. ಅದು ನಿಮ್ಗೆ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ ಹೊಳ್ಳಿ ನಿಮ್ಗೆ ಏನು ತಲೆ ರಿಸ್ಕ್ ಇಲ್ಲ. ಹ್ಞೂ ಹ್ಞೂ
ಹೌದೇನು ರೀ? ಏನು ಅದೇನು ತೊಂದ್ರೆನೇ ಇಲ್ಲ.
ಇಲ್ಲ ಇಲ್ಲ ರೀ, ಏನು ಸಮಸ್ಯೆ ಇಲ್ಲ ರೀ.
ಹಾಂ ಹಾಂ. ಈಗ ಮಾಲು ಹೆಂಗೆ ನಮ್ಗೆ ಅಲ್ಲಿಗೆ ಕಳ್ಸಿ ಕೊಡ್ತೀರಾ ನೀವು? ಕಳ್ಸಿ ಕೊಡಂದ್ರೆ?
ಎಲ್ಲಿ ಕಿತ್ತೂರಾಗ ರೀ ಕಳಿಸ್ಕೊಡ್ತಾರಲ್ಲ.
ಹಾಂ. ಸಪೋಸ್ ಏನಾದರೂ ಅವ್ರು ಯಾರು ಹಿಡಿದ್ರೆ ಹೆಂಗೆ ನಿಮಗೆ?
ಎಲ್ಲಿ ರೀ?
ಯಾರು ಕೊಡೋದು ತಂದು ಟೆಸ್ಟಿಂಗ್ ಮಾಡಿದ್ರದ್ದು ನೀವು?
ಅಷ್ಟೇ. ಅದು ಓಪನ್ ಮಾರ್ಕೆಟ್ನಾಗ ಅಂತ ನಾವು ಬಿಲ್ ಕೊಡ್ತೇವ್ರಿ ನಿಮ್ಗೆ.
ಹಾಂ
ನಿಮ್ಗೆ ನಾ ಹಿಂಗೆ ಓಪನ್ ಮಾರ್ಕೆಟ್ನಾಗ ತಂದ್ರೆ ಬಿಲ್ ಕೊಡ್ತೇವ್ರಿ ನಿಮ್ಗೆ.
ಹಾಂ
ನಮ್ಮ ಬಿಲ್ಲ ಕೊಡ್ತೇವ್ರಿ ನಾವು ಓಪನ್ ಮಾರ್ಕೆಟ್. ಇಪ್ಪತ್ತು ಕೆ ಜಿ.
ಕೆ ಜಿ ಗಟ್ಟಲೆ
ಹೌದು, ನಾವು ನಿಮ್ಗೆ ಸೂಪರ್ ನಾವು ಇದು ಕೊಡ್ತೇವೆ, ಪೌಡ್ರು ಪೌಡ್ರಿಗೆ ಬಿಲ್ ಕೊಡ್ತೇವೆ ನಾವು.
ಸೂಪರ್ ಟಾಟಾ.
ಸೂಪರ್ ಆಟ ಅಂತ ಮಾಡಿದಾರಲ್ಲ ಬ್ರ್ಯಾಂಡ ದೂರ ಖರೀದಿ.
ಹಾಂ ಹಾಂ
ನೀವು ಬಿಲ್ ಕೊಟ್ಟು ಬಿಲ್ ಕೊಡು, ಯಾರೋ ಬಂದು ಕೇಳಿದ್ರೆ ನಾವು ಖರೀದಿ ಮಾಡಿದ್ವಿ ಓಪನ್ ಮಾರ್ಕೆಟ್ನಾಗ.
ಹಾಂ ಹಾಂ
ಹಿಂಗಿದ್ರೆ ರಿಸ್ಕ್ ರೀ, ಹಿಂಗೆ ಹಿಂಗೆ ಹಿಂಗಿದ್ರೆ ರಿಸ್ಕ್ ನಿಮ್ಗೆ.
ಕೇಳಿದ್ರ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಅನ್ನ ಒಡೆದು ಅದನ್ನ ಬೇರೊಂದು ಗೋಣಿ ಚೀಲಕ್ಕೆ ತುಂಬಿಸಿ ಗೋಧಿ ಹಿಟ್ಟು ಅಂತ ಹೇಳಿ ಸೂಪರ್ ಆಟ ಅಂತ ಹೆಸರಿಟ್ಟು ಪರರಾಜ್ಯಕ್ಕೆ ಮಾರ್ತಾನಂತೆ. ಅಷ್ಟೇ ಅಲ್ಲ, ಈತ ಬೆಳಗಾವಿ ನಗರ, ಖಾನಾಪುರ, ರಾಮದುರ್ಗ, ಬೈಲಹೊಂಗಲ, ಬಿಜಾಪುರದ ಶಾಲೆಗಳಿಗೂ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ಸರಬರಾಜು ಮಾಡೋ ಟೆಂಡರ್ ಹೊಂದಿದ್ದಾನಂತೆ.
ಎರಡು ವರ್ಷ ಅಗ್ರಿಮೆಂಟ್ ನಮ್ಮ ಮನೆ ಟೆಂಡರ್ ಈಗ ನಮ್ಮ ಸವದತ್ತಿ, ರಾಮದುರ್ಗ, ಖಾನಾಪುರ, ಬೈಲಹೊಂಗಲ, ವಿಜಯಪುರ ಮೂರು ಸಿಟಿ ರೀ.
ಹಾಂ ಹಾಂ
ಅಪ್ ಟು ಎರಡು ಸಾವಿರದ ಹದಿನೆಂಟರ ಮಟ್ಟ ಅಗ್ರಿಮೆಂಟ್ ನಮ್ಗೆ.
ಅವರೆಲ್ಲ ಅವರ ಇದು ಮಾಡೋದು.
ಏನು ರೀ?
ಈಗ ಅವ್ರದ್ದು ಹೆಂಗೆ ಅದ?
ಅಲ್ಲ, ನಮಗೆ ಕೆ ಪೌಡ್ರ್ ಕಾಯಂ ಸಿಗುತ್ತೆ ಅಂದ್ರೆ ನಮ್ಗೆ ನಿಮ್ಮ ಕಡೆ.
ಹಾಂ
ಅವ್ರೆಲ್ಲ ಹೆಂಗ್ರಿ, ಹಾವೇರಿ ಹೆಂಗ್ರಿ, ಒಂದು ತಿಂಗಳು ಕೊಡ್ತಾರೆ ನಿಮ್ಗೆ, ಮುಂದಿನ ತಿಂಗಳು ಕೊಡಂಗಿಲ್ಲ ಅವ್ರು.
ಹಾಂ ಹಾಂ ಮತ್ತು ಇವ್ರು ಏನಾರ ಗೌರ್ಮೆಂಟ್ದವ್ರು ಸ್ಟಾಪ್ ಮಾಡಿಬಿಟ್ರು ಅಂತಂದ್ರೆ ಅವಾಗ ಹೆಂಗೆ ಮಾಡ್ತೀರಿ ನೀವು?
ಎಲ್ಲಿ ರೇಟ್ ಹೆಚ್ಚಾಗಿ ಕೊಡ್ತಾರೆ ಅವ್ರು. ಅವಾಗ ಸ್ಟಾಪ್ ಮಾಡ್ರಿ, ಯಾರಿಗೆ ಏನು ಮಾಡೋಕ್ಕಾಗಲ್ಲ.
ಹಾಂ
ಇವ್ರು ಪೆಟ್ರಾ ಪ್ಯಾಕ್ ಮಾಡ್ತಾರ ಅನ್ನೋ ಸುದ್ದಿ ಐತ್ರಿ ಕೆ ಎಮ್ ಎಫ್ದವ್ರು.
ಹಾಂ ಕೆ ಎಮ್ ಎಫ್ ಅವ್ರು.
ಹ್ಞೂ
ಈಗ ನಿಮ್ದು ಇದೆ ಕೆ ಎಮ್ ಎಫ್ ಇಂದ ನಾವು ಕೊಡ್ ತರಿಸ್ಕೊಡ್ತೀರಾ ಅಥವಾ ನಾವು
ಹೌದು ರೀ, ಇಲ್ಲ ಐತಿ ಸರ್, ಬಿಲ್ ಕೊಡಕ್ಕೆ ನೋಡ್ರಿ. ನಿಮ್ಮ ಟ್ರಾನ್ಸ್ಪೋರ್ಟ್ ಬಿಲ್ ಮಾಡಿದ್ದು ಕೊಡಕ್ಕೆ ಕೆ ಎಮ್.
ಯಾರು ಎಮ್ ಎಲ್ ಸಿ? ಹಾಂ ಹಾಂ ಹಾಂ
ನಮ್ಮ ಟೆಂಡರ್ ಅದಾವ ರೀ. ನಿಮ್ಗೆ ಹೇಳ್ಬೇಕಂದ್ರೆ ಸ್ಕೂಲ್ಗೆ ಸಪ್ಲೈ ಟೆಂಡರ್ ಅದಾವ ನಮ್ಮ.
ಹಾಂ
ಹ್ಞೂ
ಗುತ್ತಿಗೆದಾರ ಏನು ನೀವು ಅನ್ರಿ?
ನಾವು ಗೊತ್ತಿಗೆ ಅದಾವ. ಹ್ಞೂ ಎರಡು ವರ್ಷ ಅಗ್ರಿಮೆಂಟ್ ಇದು ಅದ ರೀ, ಹೊಳ್ಳಿ ಎರಡು ರಿನ್ಯೂವಲ್ ಆಗಿ ಬಂದಾರ ನಮ್ಮ.
ಹಾಂ ಹಾಂ ಹ್ಞೂ
ಏ ನಾವು ಹೊರಗೆ ತುಂಬ್ತೇವೆ ಬಿಡ್ರಿ, ನಾವು ನಾವು ಲೋಕಲ್ ಮಾರ್ಕೆಟ್ಗೆ ಹೊರಗೆ ತುಂಬಾರ್ದು. ನಾವು ಮತ್ತೆ ಹೊರಗೆ ಮಾರಕ್ಕೂ ಹೋಗುದಿಲ್ಲ ರೀ.
ಹ್ಞೂ
ನಾವು ಒಂದು ಒಂದು ಕೋಟಿ ರೂಪಾಯಿ ಲಾಭಕ್ಕೆ ಹೊರಗೆ ಮಾರಕ್ಕೆ ಹೋಗಂಗಿಲ್ಲ ರೀ ನಾವು.
ಹ್ಞೂ
ಲಿಕೌಟ್ ಆಗಿ ಗದ್ದಲಾಗೋ ಚಾನ್ಸ್ ಭಾಳ ರೀ. ನಾ ಅದಕ್ಕೆ ನಾವು ಹೊರಗಿನ ಲೋಕಲ್ ಮಾರ್ಕೆಟ್ ನಾವು ಗೊತ್ತಿರಕ್ಕೆ ಹೋಗುದಿಲ್ಲ ರೀ.
ಹ್ಞೂ
ನಾವು ಹೆಂಗೆ ಬಂತು ಹೆಂಗೆ ಪ್ಯಾಕಿಂಗ್ ಹೊರಗೆ ಕಳಿಸ್ಬಿಡ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷ ತನಕ ಎಷ್ಟು ಟನ್ ಬೇಕಾದ್ರೂ ಹಾಲಿನ ಪುಡಿ ಕೊಡ್ತೀನಿ ಅಂತ ಆತ ನಮಗೆ ಭರವಸೆ ಕೊಟ್ಟ. ಈತ ಈ ಹಾಲಿನ ಪುಡಿಯನ್ನ ಮಂಗಳೂರು, ಹೈದರಾಬಾದು, ಚೆನ್ನೈ ಮುಂತಾದ ಐಸ್ ಕ್ರೀಂ ಫ್ಯಾಕ್ಟರಿ ಮತ್ತು ಕುಂದ ಕೋವಾ ಫ್ಯಾಕ್ಟರಿಗಳಿಗೆ ಕೊಡ್ತಾನೆ ಅಂತ ಬಿಂದಾಸಾಗಿ ಹೇಳಿದ.
ಹಾಂ ನೀವು ತಗೋತೀರಾ
ಐಸ್ ಕ್ರೀಮ್ದು
ಹ್ಞೂ
ಈಗ ಅವರು?
ಮಾಡಾರ ನಾವು ಈ ಜಾತ್ರೆ ಪಾತ್ರೆ ಅಂತ ಅಂತ ಮಾಡವ್ರೆ, ನುಕ್ಸಾನ್ ಆಗ್ಬಾರ್ದು ಪಾಟ್ನ.
ಹ್ಞೂ ಹ್ಞೂ ನಡೀತದೆ. ಹಾಂ, ಇಲ್ಲ ಇಲ್ಲ ಕೇಳಿ ನೀವು ಒಂದು ನಿಮ್ಗೆ ಅದ್ರ ಬಗ್ಗೆ ನೀವು ಯಾರಿಗೆ ಹಾಕಿ ನೋಡಿರಿ,
ನಮ್ಗೆ ಐಡಿಯಾ. ಹಾಂ.
ಹಾಂ
ನಿಮ್ಗೆ ನುಕ್ಸಾನ್ ಆಗೋದು ಬಿಟ್ಟು ಬಿಡ್ರಿ, ಅದಕ್ಕೇನೈತಿ.
ಇಲ್ರಿ, ನಿಮ್ಗೆ ನಿಮ್ಗೆ ಐಡಿಯಾ ಇರ್ಬೇಕಲ್ಲ.
ಹಂಗಲ್ಲ ನಾವು.
ನಮಗೆ ಮಾತ್ರ ನಮಗೆ ನಾವೇನು ಕಳಿಸ್ತವಲ್ಲ ರೀ ಹೈದ್ರಾಬಾದ್, ಅವ್ರು ಮಾತ್ರ ಐಸ್ ಕ್ರೀಮ್ ಫ್ಯಾಕ್ಟ್ರಿನ ಅದಾವ್ರು ಮಾತ್ರ.
ಹ್ಞೂ
ನಮಗೆ ತಿಳಿದ ನಾವು ಮಂಗ್ಳೂರಿಗೆ ಕಳಿಸ್ತಾರೆ ನಾವು, ಅವ್ರದ್ದು ಐಸ್ ಕ್ರೀಮ್ ಫ್ಯಾಕ್ಟ್ರಿನೇ ಐತ್ರಿ. ಭಾಳ ಕೇಳ್ರಿ, ರೇಟ್ ಎರಡು ನೂರ ಐವತ್ತು ರೂಪಾಯಿ ಐತ್ರಿ ಗೋರ್ಮೆಂಟ್
ಹ್ಞೂ ಹಾಂ ಅರ್ಧ ಕೆ ಜಿಗೆ?
ಕೆ ಜಿಗೆ.
ಕೆ ಜಿಗೆ ಹಾಂ
ಇದು not for sale ಐತ್ರಿ ಒಂದು ಪ್ಯಾಕೆಟ್.
ಹಾಂ ಹಾಂ
ಅದ್ರ ರಿಸ್ಕ್ ಅದ್ರ ಸಂಬಂಧ ನಾವು ಲೂಸ್ ಮಾಡಿಬಿಡ್ತೇವೆ, ಕಿರಿಕಿರಿ ಬೇಡ ಅಂತ ಈ ಇಪ್ಪತ್ತು ಎಕರೆ ಮಾಡಿಬಿಡ್ತೇವೆ.
ರೋಜ್ ಮಾಡೋಣ. ಹಾಂ
ನಿಮ್ಗೆ ಹಾಕಾಗುತ್ತೆ, ಹಿಂಗೆ ಮಾಡಿ ಪ್ಯಾಕಿಂಗ್ ಮಾಡಿಬಿಡ್ತಾರೆ.
ಹಾಂ
ಎಂಥ ದುರಂತ ಅಲ್ಲ, ಮಕ್ಕಳ ಹಾಲಲ್ಲೂ ದಂಧೆ ಮಾಡ್ತಿದ್ದಾರೆ ಖದೀಮರು. ಇವರ ಇನ್ನಷ್ಟು ಸೀಕ್ರೆಟ್ ಬಯಲು ಮಾಡಲು ನಾವು ಇದೇ ಪ್ರವೀಣ್ ಪಚ್ಚೇಪುರನ ಗೋಡೌನ್ಗೂ ನುಗ್ಗಿದೆವು. ಅಲ್ಲಿ ಮಾರಾಟಕ್ಕಲ್ಲ ಅಂತ ಸೀಲ್ ಹಾಕಿರೋ ಕ್ಷೀರಭಾಗ್ಯದ ಹಾಲಿನ ಪ್ಯಾಕೆಟ್ ರಾಶಿಯೇ ಇತ್ತು. ಈ ಗೋಡೌನ್ನ ಮ್ಯಾನೇಜರ್ ಹಾಗೂ ಪ್ರವೀಣ್ ಪಚ್ಚೇಪುರ್ ಪಾರ್ಟ್ನರ್ ಸಂಜುನ ಮಾತಿಗೆಳೆದೆವು. ಆಗ ನಮಗೆ ಇಲ್ಲಿನ ದೋ ನಂಬರಿ ದಂಧೆಯ ರಹಸ್ಯಗಳೆಲ್ಲ ಗೊತ್ತಾದವು.
ದಂಧೆನೆಲ್ಲ
ಇಡೀ ಬೆಳಗಾವಿ ಜಿಲ್ಲೆದೆಲ್ಲ ನಿಮ್ದು ಐತೆ ಟೆಂಡ್ರು. ನನಗೆ ಎಷ್ಟು ಕೊಡ್ತೀರ ಅಂತ ತಿಂಗ್ಳಿಗೆ ಹೇಳಿದ್ರಂತಂದ್ರೆ.
ನಿಮ್ಗೆ ಹತ್ತು ಟನ್ ಕೊಡ್ತಾರೆ ನಾವು ಮಾಲ್ ನಮ್ಮ ರೇಟ್ಗೆ ಬಂದ್ರೆ.
ಹ್ಞೂ
ಹಿಂಗದಾವ.
ಮಾಲ್ ನಾವು ಇಲ್ಲಿ ಇಡಂಗಿಲ್ಲ ರೀ, ಮಹಾರಾಷ್ಟ್ರದಾಗ ಇಟ್ಟಿರ್ತಾರೆ ನಾವು ಮಾಲ.
ಹ್ಞೂ ಹ್ಞೂ ಇಲ್ಲ, ನಮ್ಮ ಸ್ನೇಹಿತರು ಈಗ ಒಟ್ಟು ನಾವು ಐದು ಫ್ಯಾಕ್ಟ್ರಿ ಅದ ನಮ್ಮ ನಮಗೊಂದು
ಇಲ್ಲ ಇಲ್ರಿ, ಕೊಡ್ತೇವೆ ನಾವು ಮಾಲ್ ಕೊಡಂಗಿಲ್ಲ ಅನ್ನತ್ತಿಲ್ಲ ರೀ.
ನೀವು ದಿವ್ಸಕ್ಕೆ ನಿಮ್ಮ ತಿಂಗಳಿಗೆ ಎಷ್ಟು ಖರ್ಚು ಖರ್ಚು ಬೇಕು ನಿಮ್ಗೆ?
ರೇ
ನಾವು ಒಂದು ಆರು ಟನ್ ಬೇಕು.
ಆರು ಅಲ್ರಿ, ಹತ್ತು ಟನ್ ಮಾಲ್ ಕೊಡ್ತೇವೆ ನಾವು.
ಹ್ಞೂ ಹ್ಞೂ
ರೇಟ್ ನಮಗೆ ಮಾತ್ರ ಹೆಂಗೆ ರೀ?
ರೇಟ್
ನಮ್ಗೆ ನೂರ ಇಪ್ಪತ್ತ ನೂರ ಮೂವತ್ತು ರೂಪಾಯಿ ನಾವು ತೊಗೋತೇವೆ ರೀ.
ಇವ್ರದೆಲ್ಲ ಮಾಲ ಮಹಾರಾಷ್ಟ್ರ ಒಳಗೆ ಇರ್ತೈತಿ.
ಹ್ಞೂ
ನಾವು ಇಲ್ಲಿ ಇಡಂಗಿಲ್ಲ ಇಲ್ರಿ ಮಾಲ.
ಹ್ಞೂ
ಮತ್ತೆ ಈಗ ಹೊಂಟಿ ಈಗ ಗಾಡಿ ಹೇರಿಸಿ ಕಳಿಸ್ಬಿಡ್ತೇವೆ ನಾವು, ಮಹಾರಾಷ್ಟ್ರ ಹೋಗಿಬಿಡ್ತೈತೆ. ನಾವು ಇಲ್ಲಿ ಇಲ್ಲಿ ಒಂದು ಕಿಲೋ ಸರಿ ಇಡಂಗಿಲ್ಲ.
ಹ್ಞೂ
ಹಿಂಗ
ಇಲ್ಲಿ ಇಡು ಇಟ್ಟು ದಂಧೆಗೆ ಮಾಡೋದು ಅಲ್ಲಲ್ರಿ ಇದು ಮಾಲ, ಎಲ್ಲ ರಿಸ್ಕ್ ಅದಾವ್ರಿ.
ಟೆಂಡರ್ ಹೆಸರಲ್ಲಿ ದೋಖಾ ಮಾಡ್ತಾರೆ.
ಹೆಂಗೆ ನಿಮ್ದು ಹೆಂಗೆ ಅದು?
ಸ್ಕೂಲಿಗೆ ನಾ ಸ್ಕೂಲಿಗೆ ನಾವು ಮಾಡೋರ್ರಿ.
ಹೌದ್ರಿ, ಗೌರ್ಮೆಂಟ್ ಅಲ್ಲಿ ಎಲ್ಲ ಕಡಿಮೆ ಹೆಚ್ಚು ಕಡಿಮೆ ಆದ್ರೂ ಅವ್ರು ಇವ್ರ ತುಂಬಬೇಕಲ್ಲ ಅಲ್ಲಿ.
ಹಾಂ, ಈ ಟೆಂಡರ್ ನೀವು ಸಾವ್ಕಾರ?
ಗಾಡಿ ಟೆಂಡ್ರ್ ಮಾಲಕ್ರ ಅವ್ರಿ, ಎಕರೆ ಹತ್ತರಟಿ ನಮ್ಮೂರ್ರಿ ಅವೆಲ್ಲ.
ಹಾಂ. ಹ್ಞೂ
ಮಾಲ್ ನಾವು ತಂದು ಕೊಟ್ರೆ ಸಾವ್ಕಾರ ಮಾರೋರಲ್ರಿ, ನಾವು ಮಾಲ್ ತಂದು ಕೊಟ್ರೆ ಎಲ್ಲಿ ಮಾರೋರ್ದಾರ ಅವ್ರು?
ನಿಜ ನಿಜ. ಇಲ್ಲ ನೋಡಿರಿ, ಅನುಕೂಲ ಮಾಡಿಕೊಡ್ರಿ ನಮಗೂ, ಯಾಕಂದ್ರೆ ಈಗ ಫಸ್ಟ್ ಹಾಕತ್ತಾವ ಈಗ ಫಸ್ಟಿನ ಫಸ್ಟಿಗೆ.
ಇಲ್ಲ ನೋಡ್ರಿ, ಈಗ ಬೇಕಾರೆ ಒಂದು ಹತ್ತು ಕಿಲೋ ಸ್ಯಾಂಪಲ್ ಒಯ್ರಿ ಬೇಕಾರೆ.
ಹಾಂ, ಈಗ ಎಲ್ಲಿಂದ ತೊಗೊಂಬರ್ತೀರಿ ನೀವು?
ಯಾವ್ದ್ರಿ ಸರ? ನಾವು ಎಲ್ಲ ಕತೆ ಹೇಳಕ್ಕೆ ಆಗೋದಿಲ್ಲ ರೀ.
ಅಲ್ಲ ಅಲ್ಲ.
ರಿಗಲ್ ದಂಧೆಗ ಅಲ್ರಿ, ವಾ ದೋ ನಂಬರ್ ದಂಧೆಗ ನಿಮ್ಗೆ ವರ್ಕೌಟ್ ಅನಿಸ್ತು ಒಯ್ರಿ, ಇಲ್ಪ ಅಂತಂದ್ರೆ ನಿಮ್ಗೆ ಎಲ್ಲಿ ಬಾಳೆ ಆಕತ್ತೆ ಎಲ್ಲಿ ಮಾಡ್ಕೋರಿ.
ಹ್ಞೂ ಹ್ಞೂ ಸರಿ, ಅದೇ ಒಂದು ರೂಪಾಯಿ ಲಾಭ ಆಕತ್ತಲ್ಲ ರಾಜ.
ರೀ ಇದು ಈ ಇದು ಅಲ್ಲಿ ಲಾಭ ಆಕತ್ರಿ. ಈ ದಂಧೆಗದಾಗ ಲಾಭ ಲುಕ್ಸಾನ್ ನೋಡಕ್ಕೆ ಬರಂಗಿಲ್ಲ ರೀ.
ಬರಾಬರಿ ಐತ್ರಿ.
ನಾವು ಬೆಳಕಾಗ್ಬಿಡ್ರಿ ಇದನ್ನ ನೀವು ಇಲ್ಲಿ ಮಾಲ್ ಇಡ್ತಾವಂದ್ರಿ.
ಹ್ಞೂ ಹ್ಞೂ
ಈಗ ಬಂದು ಮಾಲ್ ಈಗ ಹೊಳ್ಳಿ ನಾವು ಗಾಡಿ ಹೇರಿಸಿ ಕಳಿಸ್ತಾರ, ನಾವು ಮಾಲ್ ಇಟ್ಕೊಂಡು ಕುಂಡ್ರ ದಂಧೆಗೆ ಅಲ್ರಿ ಇದು.
ಹ್ಞೂ
ಇಷ್ಟೇ ಅಲ್ಲ, ಇವರು ಈ ದಂಧೆಯಲ್ಲಿ ಅಪಾಯ ಇದೆ ಅಂತ ಗೊತ್ತಾಗಿ ಹಾಲಿನ ಪ್ಯಾಕೆಟ್ ಅನ್ನ ಬೇರೆ ಗೋಣಿಚೀಲಕ್ಕೆ ತುಂಬಿ ಮಹಾರಾಷ್ಟ್ರದ ಗಡಿಯಲ್ಲಿರೋ ಗೋಡೌನ್ನಲ್ಲಿ ಸಂಗ್ರಹಿಸ್ತಾರಂತೆ.
ಈಗ ಈಗ ನಿಮ್ಮ ಒಂದು ಹತ್ತು ಟನ್ ನಾವು ಇದು ಮಾ ಆರು ಟನ್ ನನಗೆ ಬೇಕಾ, ಇನ್ನು ನಾಲ್ಕು ಟನ್ ನಮ್ಮ ಫ್ರೆಂಡಿಗೆ ನಾವು ಬಗ್ಗಿಸಿ ಕೊಡ್ತೀನಿ.
ನೀವು ಬೇಕಾದ್ರೆ ತೋರಿ ಕೊಡ್ತೇವೆ, ತಿಂಗಳ ಐವತ್ತು ಟನ್ ತೋರಿ ಮಾಲ್ ಕೊಡ್ತೇವೆ.
ಹ್ಞೂ
ಆದ್ರೆ ಮಾಲ್ ನಮ್ದು ಇಲ್ಲಿ ಇರಂಗಿಲ್ಲ, ನಾವು ಹೊರಗೆ ಇಟ್ಟಿರ್ತೇವೆ.
ಹ್ಞೂ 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 ಮಹಾರಾಷ್ಟ್ರಕ್ಕೆ ಹೋಗ್ಬೇಕು.
ನಾವು ತ ನಾವು ನಿಮ್ಗೆ ನಿಮ್ಮ ಕಂಪ್ನಿ
ಒಂದು ವಾರಕ್ಕೆ ಸ್ಕೂಲಿಗೆ ಎಷ್ಟು ಆಗ್ತೀರಿ ಎಲ್ಲ ಎಲ್ಲ ಇಡೀ ನಿಮ್ಮ ಬೆಳಗಾವಿ ಅಲ್ಲ?
ಅಣ್ಣ ನಿಮಗೆ ಸ್ಟೋರಿ ಹೇಳಿದ್ರು ನಾವು ನಿಮ್ಗೆ ಮಾಲ್ ಇಟ್ಬೇಕು ಅಟ್ಟ ಮಾಲ್ ಅಟ್ಟ ಕೇಳಿದ್ರಿ ನೀವು.
ನಾವು ಒಟ್ಟ ಸ್ಟೋರಿ ಕೇಳಬೇಡ್ರಿ ನೀವು. ನಿಮಗೆ ಏನು ಬೇಕಾಗೈತಿ ಪೌಡರ್ ಅಷ್ಟೇ ಅವ್ರದ್ದು.
ನೀವು ಅಂದ್ರೆ ಹಿಂಗೆಲ್ಲ ಸ್ಟೋರಿ ಕೇಳ ನಾವು ಏನು ತಿಳ್ಕೊತ ಗೊತ್ತೇನ್ರಿ?
ಇಲ್ಲ
ಮಾಲ್ ಯಾರನ್ನಾರು ಕಳಿಸ್ಕೊಟ್ಟಾರೋ ಯಾರು ಹೇಳಿ ಕಳ್ಸ್ಯಾರೋ.
ಫೋನ್ ಆಡಪ್ಪ ಫೋನ.
ನಿಮಗೆ ಮಾಲ್ ಬೇಕಲ್ರಿ, ಒಮ್ಮೆ ಕ್ಯಾಶ್ ಕೊಟ್ಟವ್ರು ನಿಮ್ಮ ಕಂಪ್ನಿ ಬಂದು ಮಾಲ್ ಬೀಳ್ತೈತೆ, ಅದೊಂದೇ ಲೆಕ್ಕ ಹಾಕ್ರಿ ಸರ್ ನೀವು.
ಹಾಂ, thank you. ದುಡ್ಡಿನ ಸಮಸ್ಯೆ ನಿಮಗೂ ಗೊತ್ತೈತಿ ಈಗ. ಏನು ರೀ?
ನಾವು ನೋಡಿ ಅದು ರಿಗಲ್ ಮಾಡಂಗಿಲ್ಲ ರೀ ನಾವು, ಬ ಅದು ಚೆಕ್ಕ ಇದ್ರ ಮೇಲೆ ಮಾಡಂಗಿಲ್ಲ ರೀ.
ಹಾಂ ಹಾಂ
ಅದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಎಲ್ಲಿಂದ ಬಂತು ಏನು ಬಂತು ಅವನ್ನೆಲ್ಲ ಅಡಿಟ್ ಲೆಕ್ಕ ಕೊಡೋದು.
ಉಳಿದು ಇವ್ರಿಗೆ ಅಷ್ಟು ಪುರೋಟನ ಆಗುಲ್ಲ ಇವ್ರಿಗೆ.
ಹಾಂ
ನಮಗೆ ಮತ್ತು ನಿಮ್ಮ ರೇಟು ನಮ್ಗೆ ಆಗುದಿಲ್ಲ ರೀ. ನಮ್ದು ನೂರ ಎಪ್ಪತ್ತೈದು ರೂಪಾಯಿ ಕೆ ಜಿ, ಅದ್ರ ತಳಗ ನಾವು ಕೊಡುದಿಲ್ಲ ರೀ.
ಹಾಂ
ನಾ ನೂರ ಎಪ್ಪತ್ತೈದು ಇದ್ರೆ ಮಾಲ್ ಕೊಡ್ತೀವಿ ರೀ, ಇಲ್ಲ ಅಂತಂದ್ರೆ ಇಲ್ಲ ರೀ.
ಹಾಂ ಹಾಂ.
ಹೇಗಿದೆ ನೋಡಿ ಈ ಭ್ರಷ್ಟರ ಆಟ. ನಮ್ಮ ಸರ್ಕಾರದ ಕ್ಷೀರಭಾಗ್ಯಕ್ಕೆ ಕನ್ನ ಹಾಕಿ ಹೇಗೆ ಕೋಟಿ ಕೋಟಿ ಲೂಟಿ ಹೊಡಿತಿದ್ದಾರೆ ಅಂತ. ಈ ದಂಧೆಯ ಬಗ್ಗೆ ಇನ್ನಷ್ಟು ತನಿಖೆ ಮಾಡಿದಾಗ ಮತ್ತಷ್ಟು ಶಾಕಿಂಗ್ ಅಂಶ ಬಯಲಾಯಿತು ನೋಡಿ.